80ರ ದಶಕದ ಸ್ಯಾಂಡಲ್ವುಡ್ನ ಸೂಪರ್ ಹಿಟ್ ಜೋಡಿ ಅಂದ್ರೆ ಅದು Shivanna ಹಾಗೂ sudharani ಜೋಡಿ. ಹದಿಹರೆಯದ ಯುವಕ ಯುವತಿಯರ ಹೃದಯ ಗೆದ್ದ ಜೋಡಿ ಆನಂದ್ ಸಿನಿಮಾದ ಮೂಲಕ ಸಿನಿ ಪಯಣ ಆರಂಭಿಸಿತ್ತು. ಆನಂತರ ಬಂದ ಈ ಜೋಡಿಯ ಸಿನಿಮಾಗಳೆಲ್ಲವೂ ಹಿಟ್ ಲಿಸ್ಟ್ ಸೇರಿತ್ತು. ಇವತ್ತಿಗೂ Shivanna ಹಾಗೂ sudharani ಜೋಡಿ ಸ್ಕ್ರೀನ್ ಮೇಲೆ ಬಂದ್ರೆ ಸಾಕು, ಸಿನಿ ಪ್ರೇಕ್ಷಕ ಕಳೆದು ಹೋಗ್ಬಿಡ್ತಾನೆ. ಇಂದಿಗೂ ಇವರಿಬ್ಬರು ಜೋಡಿಯಾಗಿರೋ ಸಿನಿಮಾಗಳಿಗೆ ಹೆವಿ ಡಿಮ್ಯಾಂಡ್ ಇದೆ. ಸ್ಕ್ರೀನ್ ಮೇಲೆ ಇವರಿಬ್ಬರದ್ದು ಬೆಸ್ಟ್ ರೊಮ್ಯಾಂಟಿಕ್ ಜೋಡಿ ಅನ್ಬಹುದು. ಆಫ್ ಸ್ಕ್ರೀನ್ನಲ್ಲೂ Shivanna ಮತ್ತು sudharani ಫ್ರೆಂಡ್ಲಿ, ಅಷ್ಟೇ ಕಂಫರ್ಟಬಲ್ ಆಗಿ ಇರೋರು. Shivanna ಚಿತ್ರರಂಗಕ್ಕೆ ನಾಯಕ ನಟನಾಗಿ ಬರೋ ಮೊದ್ಲೇ ಫೇಮಸ್ ಆದವರು. ಅಣ್ಣ ಅವರ ದೊಡ್ಡ ಮಗ ಹೀರೋ ಆಗಿ ಬರ್ತಾನೆ ಅಂದ್ರೆ ಸುಮ್ನೆನಾ? ಅಭಿಮಾನಿಗಳು ದೊಡ್ಡ ಹಬ್ಬದ ರೀತಿ ಸೆಲೆಬ್ರೇಷನ್ ಮಾಡಿದ್ರು. ಆದ್ರೆ ಅಣ್ಣಾವ್ರ ಮಗ ಶಿವಣ್ಣನಿಗೆ ನಾಯಕಿ ನಟಿ ಯಾರಾಗಬಹುದು ಅನ್ನೋ ಕುತೂಹಲ ಎಲ್ರಿಗೂ ಇತ್ತು. ಅದೇ ಸಮಯದಲ್ಲಿ ಕೇಳಿಬಂದ ಹೆಸರೇ sudharani. ಅಸಲಿಗೆ sudharani ಚಿತ್ರರಂಗಕ್ಕೆ ಬಾಲನಟಿಯಾಗಿಯೇ ಎಂಟ್ರಿ ಕೊಟ್ಟಿದ್ರು. ಕಿಲಾಡಿ ಕಿಟ್ಟು ಇವರು ಬಾಲನಟಿಯಾಗಿ ನಟಿಸಿದ ಮೊದಲ ಸಿನಿಮಾ. ಆ ಬಳಿಕ ನಾಲ್ಕೈದು ಸಿನಿಮಾಗಳಲ್ಲಿ sudharani ಬಾಲನಟಿಯಾಗಿಯೇ ಕಾಣಿಸ್ಕೊಂಡಿದ್ದಾರೆ. ಆಗ ಇವರ ಹೆಸರು ಜಯಶ್ರೀ ಅಂತಿತ್ತು. ಆ ನಂತರ ನಾಯಕಿ ನಟಿಯಾಗಿ Shivanna ಜೊತೆ ಸ್ಕ್ರೀನ್ ಶೇರ್ ಮಾಡ್ಕೊಳ್ಳೋ ಅವಕಾಶ ಬಂದಾಗ ಜಯಶ್ರೀ sudharani ಹೆಸರಿನೊಂದಿಗೆ ಕನ್ನಡ ಸಿನಿಮಾ ರಂಗಕ್ಕೆ ರೀ ಎಂಟ್ರಿ ಕೊಟ್ಟಿದ್ರು. ಆನಂದ್ ಸಿನಿಮಾಗೆ ನಾಯಕಿಯಾಗಿ ಆಯ್ಕೆಯಾಗಿದ್ದ ಜಯಶ್ರೀಯನ್ನ ಪಾರ್ವತಮ್ಮ ರಾಜ್ಕುಮಾರ್ ಅವರು sudharani ಅಂತ ಹೆಸರು ಬದಲಾಯಿಸಿದ್ರು. ಆ ಹೆಸರು ನೇಮ್ ಫೇಮ್ ಎಲ್ಲವನ್ನೂ ತಂದುಕೊಡ್ತು. ಅದರಲ್ಲೂ ಸ್ಕ್ರೀನ್ ಮೇಲೆ ಈ ಜೋಡಿಯನ್ನ ನೋಡಿದಾಗ್ಲೆಲ್ಲ ಅಭಿಮಾನಿಗಳು ಶಿವಣ್ಣನಿಗೆ ತಕ್ಕ ಜೋಡಿ ಅಂತಾನೆ ಹೇಳಿದ್ರು. ಆದ್ರೆ ಎಷ್ಟೋ ಜನರಿಗೆ ಗೊತ್ತಿಲ್ಲದಿರೋ ವಿಷಯ ಏನ್ ಗೊತ್ತಾ? ಆನಂದ್ ಸಿನಿಮಾಗಾಗಿ sudharani ಸೆಲೆಕ್ಟ್ ಆಗೋ ಮುಂಚೆ sudharani ಶಿವಣ್ಣನನ್ನ ನೋಡಿ ಅಂಕಲ್ ಅಂತ ಕರೆದಿದ್ರಂತೆ. ಈ ವಿಷಯವನ್ನ ಸ್ವತಃ ಸುಧಾರಾಣಿಯವರೇ ಇತ್ತೀಚೆಗೆ ನೀಡಿದ ಸಂದರ್ಶನವೊಂದರಲ್ಲಿ ಹೇಳ್ಕೊಂಡಿದ್ದಾರೆ. ತೆರೆ ಮೇಲೆ sudharani ಹಾಗೂ Shivanna ಅವರ ಕೆಮಿಸ್ಟ್ರಿ ನ್ಯಾಚುರಲ್ ಆಗಿರುತ್ತೆ. ಇದರಲ್ಲಿ ಎರಡು ಮಾತೇ ಇಲ್ಲ. ಇವರಿಬ್ಬರ ರೊಮ್ಯಾಂಟಿಕ್ ಸೀನ್ಗಳಷ್ಟೇ ಅಲ್ಲ, ಕಾಮಿಡಿ, ಎಮೋಷನಲ್ ಸೀನ್ಗಳನ್ನು ಕೂಡ ಪ್ರೇಕ್ಷಕರು ಮೆಚ್ಚಿಕೊಂಡು ಚಪ್ಪಾಳೆ, ಶಿಳ್ಳೆಗಳ ಸುರಿಮಳೆಯನ್ನೇ ಸುರಿಸಿಬಿಡೋರು. ಹಾಗಂತ ಸುಧಾರಾಣಿಯವರಿಗೆ ಆನಂದ್ ಸಿನಿಮಾನೇ ಮೊದಲ ಸಿನಿಮಾ ಆಗಿರ್ಲಿಲ್ಲ. ಇವರು ನಾಯಕಿಯಾಗಿ ನಟಿಸೋದಕ್ಕೂ ಮುನ್ನ ಅಣ್ಣ ಅವರು ನಟಿಸಿದ ಭಾಗ್ಯವಂತ ಚಿತ್ರದಲ್ಲಿ ಬಾಲನಟಿಯಾಗಿದ್ರು. ಈ ಸಿನಿಮಾ ಸೂಪರ್ ಡೂಪರ್ ಹಿಟ್ ಆಗಿತ್ತು. ಈ ಸಿನಿಮಾದ 100 ದಿನಗಳ ಕಾರ್ಯಕ್ರಮದಲ್ಲಿ ಮೊಟ್ಟಮೊದಲ ಬಾರಿಗೆ ಸುಧಾರಾಣಿಯವರು ಶಿವಣ್ಣನನ್ನ ನೋಡಿದ್ರು. ಅಣ್ಣಾವ್ರ ಮಗನನ್ನ ಹೇಗೆ ಕರೆಯೋದು ಅಂತ ಗೊತ್ತಾಗದೆ ಸುಧಾರಾಣಿಯವರು ಶಿವಣ್ಣನನ್ನ ಅಂಕಲ್ ಅಂತ ಕರೆದಿದ್ರು. ಆಗ ನಾನು ತುಂಬಾ ಚಿಕ್ಕವಳಿದ್ದೆ. ಅದು ಭಾಗ್ಯವಂತ 100 ದಿನಗಳ ಕಾರ್ಯಕ್ರಮ. ಆಗ ವುಡ್ಲ್ಯಾಂಡ್ಸ್ನಲ್ಲಿ ಫಂಕ್ಷನ್ ಆಗಿತ್ತು. ಆ ಸಂದರ್ಭದಲ್ಲಿ ಶಿವಣ್ಣನಿಗೆ ಅಂಕಲ್ ಅಂತ ಕರೆದಿದ್ನಂತೆ. ಯಾಕೆ ಅಂತ ಗೊತ್ತಿಲ್ಲ, ಅವರನ್ನ ಹೇಗ್ ಕರಿಬೇಕು ಅಂತ ಗೊತ್ತಿರ್ಲಿಲ್ವೇನೋ. ನನಗೇ ಗೊತ್ತಿಲ್ಲ ನಾನು ಯಾಕೆ ಹಾಕ್ ಕರೆದೆ ಅಂತ. ಒಂದೇ ಸಲ ಕರೆದಿದ್ದು ಅಂತ sudharani ನೆನಪಿಸ್ಕೊಂಡಿದ್ದಾರೆ. ಆನಂದ್ ಸಿನಿಮಾ ಶೂಟಿಂಗ್ ಸಮಯದಲ್ಲಿ Shivanna ಹಾಯ್ ಚುಮ್ಮಿ ಅನ್ನೋರು. ನಾನು ಹಾಯ್ Shivanna ಅಂತಿದ್ದೆ. ಅವರು ತಿಂಡಿ ತಿಂದ್ಯಾ ಅನ್ನೋರು. ಈ ಥರನೇ ಆರಾಮಾಗಿ ಮಾತನಾಡ್ಕೊಂಡಿದ್ವಿ. ನಾನು ಹೀಗ್ ಮಾಡ್ತೀನಿ, ನೀನ್ ಹೀಗ್ ರಿಯಾಕ್ಟ್ ಮಾಡು ಅನ್ನೋ ಸಲಹೆ ಕೊಡ್ತಿದ್ರು.
ಉಳಿದ ಮಾತುಕತೆಗೆ ಅಲ್ಲಿ ಅವಕಾಶವೇ ಇರಲಿಲ್ಲ ಅಂತ sudharani ಸಂದರ್ಶನವೊಂದರಲ್ಲಿ ಹೇಳ್ಕೊಂಡಿದ್ದಾರೆ. Shivarajkumar ಹಾಗೂ ಸುಧಾರಾಣಿಯವರ ಕೆಮಿಸ್ಟ್ರಿ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಾಮೆಂಟ್ ಮೂಲಕ ನಮಗೆ ತಿಳಿಸೋದಕ್ಕೆ ಮರಿಬೇಡಿ. ನಮಸ್ಕಾರ.